ಸ್ತ್ರೀಯರು ಅನುಸರಿಸಬೇಕಾದ ವಿಷಯಗಳು. 1. ದೇವರಿಗೆ ದೀಪ ಹಚ್ಚಿದ ತಕ್ಷಣ ಹೊರಗಾಗಲಿ ಅಥವಾ ಅಕ್ಕಪಕ್ಕದ ಮನೆಗಳಿಗಾಗಲಿ ಹೋಗಬಾರದು. 2. ಶನಿವಾರದಂದು ಎಣ್ಣೆಯನ್ನು ಶರೀರಕ್ಕೆ ಹಚ್ಚಿಕೊಂಡು ಸ್ನಾನ ಮಾಡಬಾರದು. 3. ಒಲೆ ಆರಿ ಹೋಗುವ ಹಾಗೆ ಹಾಲನ್ನು ಉಕ್ಕಿಸಬಾರದು. 4. ಇತರರ ಜಗಳದಲ್ಲಿ ಭಾಗವಹಿಸಬಾರದು. 5. ಮನೆಯಲ್ಲಿ ಸ್ತ್ರೀಯು ಹೆಚ್ಚಿನ ಸಮಯ ಅಳುವುದು, ಭಾದೆ ಪಡುತ್ತಾ ಇರುವುದು ಸರಿಯಾದುದಲ್ಲ. 6. ಬಾಚಣಿಗೆಯಲ್ಲಿರುವ ಕೂದಲನ್ನು ಎಲ್ಲೆಂದರಲ್ಲಿ ಬಿಸಾಡದೆ ಕಾಲ್ತುಳಿತವಿಲ್ಲದ ಕಡೆ ಬಿಸಾಡಬೇಕು. 7. ಋತುಸ್ರಾವ ಆಗುತ್ತಿರುವ ಕಾಲದಲ್ಲಿ ದ್ವಿಚಕ್ರ ವಾಹನಗಳನ್ನು ನಡೆಸಬಾರದು. 8. ಸೂರ್ಯಾಸ್ತಮಯವಾದ ನಂತರ ಹಾಲು, ಮೊಸರು ಹಾಗೂ ತರಕಾರಿಗಳನ್ನು ಸಾಲ ತೆಗೆದುಕೊಂಡು ಬರಬಾರದು. 9. ಮನೆಯಲ್ಲಿ ಒಬ್ಬರೇ ಇರುವಾಗ ಗುರುತು ಪರಿಚಯ ಇಲ್ಲದವರನ್ನು ಮನೆಯೊಳಗೆ ಸೇರಿಸಬೇಡಿ. 10. ಸಾಧ್ಯವಾದಷ್ಟು ಕಾಲಿನ ಮೇಲೆ ಕಾಲು ಹಾಕಿ ಕುಳಿತುಕೊಳ್ಳುವ ಅಭ್ಯಾಸ ಕಡಿಮೆ ಮಾಡಿ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡೋದನ್ನು ಮರಿಬೇಡಿ ಹಾಗೂ ಮತ್ತಷ್ಟು ವಿಡಿಯೋಸ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you so much.